ಯಾರು ಸುಮ್ಮನೆ ಯಾರು ದಾನ ಮಾಡಲ್ಲ. ಅವ್ರ ಹಿನ್ನೆಲೆ ಏನೋ ಒಂದು ಯೋಚನೆ ಇರ್ತದೆ, ಏನೋ ಒಂದು ಲಾಭ ಆಗ್ತದಂತ. ನನ್ಗೇನ್ ಲಾಭ ಬೇಕಾಗಿರೋದಿಲ್ಲ, ನನ್ ಸತ್ತಾದ್ಮೇಲೆ ಅಲ್ಲಿ ನನ್ ಲಾಭ ಬೇಕಾಗಿರೋದು, ಇಲ್ಲಿ ನನ್ಗೆ ಏನ್ ಬೇಕಾಗಿಲ್ಲ. ನಾನು ಎಲ್ಲರಿಗೂ ಒಂದೇ ಹೇಳೋದು, ಇರೋವರೆಗೂ ಹೋಗುವಾಗ ನಾವು ಏನು ಹೊತ್ಕೊಂಡು ಹೋಗಿಲ್ಲ, ಹೊತ್ಕೊಂಡು ಹೋಗಲ್ಲ ನೋಡ್ರೆ, ನಾವೇನು ಏನು ಹೊತ್ಕೊಂಡು ಹೋಗಲ್ಲ. ನಾವು ಸತ್ರೆ ನಾಲ್ಕು ಜನ ಕಣ್ಣಿನ ಕಣ್ಣಲ್ಲಿ ನೀರಾಗ್ಬೇಕು, ಅಯ್ಯೋ ಒಳ್ಳೆ ವ್ಯಕ್ತಿ ಇದ್ದಪ್ಪ, ಅವ್ನು ಸತ್ತೋಗ್ಬಿಡ್ತಾ, ಅವನೇ ಶ್ರೀಮಂತ, ಅವನೇ ಶ್ರೀಮಂತ. ಹಾಗಾಗಿ ನನ್ನೆಲ್ಲ ಗುಣ ಇರೋದು, ನಾನು ಮಾಡ್ತಾ ಇರೋದು ನನ್ನ ಲಾಭಕ್ಕೋಸ್ಕರ ಬಡವ್ರಿಗೆ ಒಳ್ಳೇದಾಗ್ಲಿ ಅಂತ ಹಿನ್ನೆಲೆ ಮಾಡ್ತಾ ಇರೋದು. ನಾನು ಇಪ್ಪತ್ತೈದು ಲಕ್ಷ ಕೊಡೋದ್ ಕಾರಣ ಏನಂದ್ರೆ ಕೊಡ್ರೆ, ನಾನು ಅಷ್ಟೋ ಇಷ್ಟೋ ನಾನು ನಾನ್ ಮಾಡ್ತಾ ಇಲ್ಲ. ಅದು ದೇವ್ರು ಏನ್ ಮಾಡ್ತಾರೆ, ಯಾರನ್ನ ಜನಗಳು ಕಷ್ಟ ಇದ್ರೆ ಏನ್ ಮಾಡ್ತೀರಾ, ಆ ದೇವ್ರು ಬೇಡ್ಕೊಂತೀರಾ, ಈ ಕಷ್ಟ ಇದೆ ನನ್ಗೆ, ಈ ಕಷ್ಟ ಇದೆ ಪರಿಹಾರ ಮಾಡಿ ಅಂತ ನಾವು ದೇವ್ರ ಬೇಡ್ಕೊಂತೀವಿ. ನೇರವಾಗಿ ದೇವ್ರು ಬಂದು ಆ ಪರಿಹಾರ ಮಾಡಕ್ ಸಾಧ್ಯ ಆಗಲ್ಲ. ದೇವ್ರು ಏನ್ ಮಾಡ್ತಾರ, ಯಾರಿಗಾನ ಸೃಷ್ಟಿ ಮಾಡ್ತಾನೆ. ಆ ತರ ನಾಗರಾಜಣ್ಣ ಆ ಮಗುಗೆ ನಮ್ ಡಾಕ್ಟರ್ ಮುಖೇಶ್ ಅಂತ ಇದ್ದಾರೆ, ನನ್ ಬಹಳ ಬೇಕಾಗಿರೋರು ಡಾಕ್ಟರ್ ಮುಖೇಶ್ ಅವರು ಮೂರ್ ನಾಲ್ಕು ದಿನದಿಂದ ಫೋನ್ ಮಾಡ್ತಾ ಇದ್ರು, ಸರ್ ಅವ್ನು ಮೈಸೂರಿಗೆ ಬ್ರಾಹ್ಮಣರಿಗೆ ಅವ್ರ ಟೀಮ್ ಅಮ್ಮ ಅವರು ಟೀಚರ್ ಆಗಿದ್ದಾರೆ, ಆ ಮಗು ಪಾಪ ಏನೋ ಒಂದು ಕಾಯಿಲೆ ಬಂದ್ಬಿಟ್ಟಿದೆ, ಆ ಕಾಯಿಲೆ ಇಂಜೆಕ್ಷನ್ ತಗೊಂಡ್ಬೇಕಾದ್ರೆ ಹದಿನಾರು ಕೋಟಿ ಆಗ್ತದೆ, ಹದಿನಾರು ಎರಡು ವರ್ಷದ ಒಳಗಡೆ ತಗೊಂಡಿಲ್ಲ ಅಂದ್ರೆ ಆ ಮಗು ತೀರೋ ಸತ್ತೋಗ್ಬಿಡ್ತದೆ, ಆ ಮಗು ನಿಮ್ ಕಡೆಯಿಂದ ಏನೋ ಸಹಾಯ ಮಾಡಿ ಅಂತ ಅವ್ರು ಕೇಳ್ಕೊಂಡಿದ್ರು. ಆಯ್ತು ಬನ್ನಿ ಅಂತ ಹೇಳ್ಬಿಟ್ಟು ನನ್ನ ಕ್ವಾರ್ಟರ್ಸ್ ಗೌರ್ಮೆಂಟ್ ಕ್ವಾರ್ಟರ್ಸ್ಗೆ ಕರ್ಸ್ಕೊಂಡೆ ಹೋದ್ರೆ, ಬಂದಾದ್ಮೇಲೆ ಕೂತ್ಕೊಂಡಾದ್ಮೇಲೆ ಮಗುಗ್ ಮಾತಾಡ್ತಾ ಇದೆ. ಆ ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ವೈರಲ್ ಆಯ್ತದು. ಆ ಮಗುಗ್ ನಾನು ಕೇಳಿದೆ, ಏನಮ್ಮ ತಾಯಿ ಚೆನ್ನಾಗಿದ್ಯಾ ಮಗಳೇ ಅಂತ. ಹ್ಞೂ ಅಂಕಲ್ ನಾನು ಚೆನ್ನಾಗಿದ್ದೀನಿ. ಅವ್ರು ಮಾತಾಡೋಕೆ ಬರಲ್ಲ, ಎರಡು ವರ್ಷ ಅವ್ರು ಏನ್ ಮಾತಾಡ್ತಾಳೆ, ಚೆನ್ನಾಗಿದ್ದೀನಿ ಅಂಕಲ್, ನನ್ನ ಕಾಯಿಲೆ ಇಲ್ಲಿವರೆಗೂ ಇತ್ತು, ಈಗ ಇಲ್ಲಿವರೆಗೂ ಬಂದಿದೆ, ನಾನು ಸತ್ತೋಗ್ಬಿಡ್ತೀನಿ ನಾನು. ಅದ್ ನೋಡಿ ನನ್ನ ಕಣ್ಣ ನೀರು ಹಾಕಿ ಅದು ಇಪ್ಪತ್ತೈದು ಲಕ್ಷ ಕೊಟ್ಟು ನಾನೇ ಅವಳನ್ನ ಟೋಟಲ್ ಎರಡೂವರೆ ಲಕ್ಷ ರೂಪಾಯಿ ವ್ಯವಸ್ಥೆ ಮಾಡ್ತೀನಿ. ಆ ನಮ್ಮ ಇಂಡಿಯಾ ಬಿಲ್ಡರ್ಸ್ ಇಂದ ಸಿ ಎಸ್ ಆರ್ ಫಂಡ್ ಇಂದ ಐವತ್ತು ಲಕ್ಷ ಜಿಯಾಲಾ ಶರೀಫ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಆಮೇಲೆ ಇನ್ಫೋಸಿಸ್ ಅವ್ರ ಇಲ್ಲ ಐವತ್ತು ಲಕ್ಷ ಐವತ್ತು ಲಕ್ಷ ಅವ್ರು ಕೊಡ್ತೀನಿ ಅಂತ ಹೇಳಿದ್ರು. ಇನ್ಫೋಸಿಸ್ ಅವ್ರಿಗೆ ನಾನೇ ಹೋಗಿ ಪರ್ಸನಲ್ ಮಾಡಿ ರಿಕ್ವೆಸ್ಟ್ ಮಾಡ್ಕೊಂಡೆ, ನಿಮ್ ಸಿ ಎಸ್ ಆರ್ ಫಂಡ್ ಅಲ್ಲಿ ಕೊಡಿ ಅಂತ. ಅವರು ಒಂದು ಐವತ್ತು ಲಕ್ಷ ಕೊಡ್ತೀನಿ ಅಂತ ಹೇಳಿದ್ರು. ಆಮೇಲೆ ನಮ್ಮ ಸೆಂಚುರಿಯನ್ ಬಿಲ್ಡರ್ ದಯಾನಂದ್ ಪೈ ಅವ್ರ ತಾವ ಹೋದೆ, ಅವರು ಐವತ್ತು ಲಕ್ಷ ಕೊಡ್ತೀನಿ ಅಂದ್ರು. ಪ್ರೆಸ್ಟೀಜ್ ಗ್ರೂಪ್ ತ ಹೋದೆ, ಅವರು ಐವತ್ತು ಲಕ್ಷ ಕೊಡ್ತೀನಿ ಅಂತ ಹೇಳಿದ್ರು. ಆಮೇಲೆ ಡಾಕ್ಟರ್ ಬೇರೆಯವ್ರಿಗೆಲ್ಲ ಮಾತಾಡ್ಬಿಟ್ಟು ಆ ಇಂಜೆಕ್ಷನ್ ಏನ್ ಹದಿನಾರು ಕೋಟಿ ಇತ್ತು ಅದು ಒಂಬತ್ತು ಕೋಟಿಗೆ ಈಗ ತಂದಿದ್ವಿ, ಒಂಬತ್ತು ಕೋಟಿಗೆ ತಂದಿದ್ವಿ. ಅಂದ್ರೆ ನಮ್ ಕಣ್ಮುಂದೆ ಆದ ಸಾವಿರಾರು ಘಟನೆಗಳು ಹಂಗಿರ್ತದೆ, ಎಲ್ಲರಿಗೂ ನಾವು ಮಾಡೋಕ್ಕಾಗಲ್ಲಮ್ಮ. ನಮ್ ಕಣ್ಮುಂದೆ ನಮ್ಗೆ ಗಮನಕ್ಕೆ ಬಂದಾದ್ಮೇಲೆ ಆದಷ್ಟು ನಾವೆಲ್ಲ ಸಹಾಯ ಮಾಡ್ಬೇಕು. ನಾನಿಲ್ಲ ನಿಮ್ಗೆಲ್ಲ ನಾನು ಬೇಡ್ಕೊಳ್ಳ ಬೇಡ್ಕೊಳ್ಳೋದು ಎಲ್ಲರಿಗೂ ಅಷ್ಟೇ. ನೂರಾರು ಇರ್ತದೆ ಈ ತರ ನಮ್ ಮುಂದೆ ಬರಲ್ಲ ಕೊಡ್ರೆ, ಎಲ್ಲಿ ಬರ್ತದೆ? ನಮ್ ಮುಂದೆ ಬರಲ್ಲ. ನಮ್ ಮುಂದೆ ಬಂದಾದ್ಮೇಲೆ ನಮ್ ಗಮನಕ್ಕೆ ಬಂದಾದ್ಮೇಲೆ ಅಟ್ಲೀಸ್ಟ್ ನಮ್ಮ ಆದಷ್ಟು ನಮ್ಮ ಕೈಯಿಂದ ಎಲ್ಲರೂ ಬಡವ್ರಿಗೆ ಸಹಾಯ ಮಾಡ್ಬೇಕಂತ ನಾನು ನಿಮ್ಮಲ್ಲೂ ಕೇಳ್ಕೊಂಡು, ನಾನು ಹೆಚ್ಚಾಗಿ ಮಾತಾಡೋಕ್ ಹೋಗಲ್ಲ. ಎಲ್ಲ ನಾಗರಾಜಣ್ಣ ಅವರು ನಾವು ಮಾತಾಡೋದೆಲ್ಲ ಡೀಟೇಲ್ ಆಗಿ ನಾಗರಾಜಣ್ಣನೇ ಹೇಳ್ಬಿಟ್ಟಿದ್ದಾರೆ. ಹಾಗಾದ್ರೆ ನಮ್ಗೆಲ್ಲ ಗೊತ್ತಿದ್ದಂಗೆ ಇವತ್ತು ಚಾಮರಾಜಪೇಟೆ ಬಾರಿ ಐದು ಬಾರಿ ತಾವೆಲ್ಲ ಆಶೀರ್ವಾದ ಮಾಡಿಕೆ ಇವತ್ತು ಐದು ಬಾರಿ ನಾನು ಎಂ ಎಲ್ ಎ ಆಗಿ ನಿಮ್ಮ ಮುಂದೆ ನಿಂತಿದ್ದೀನಿ. ನೀವು ಎಂ ಎಲ್ ಎ ಮಾಡಿದ ಕಾರಣಕ್ಕೆ ಇವತ್ತು ನಾನು ಮಂತ್ರಿ ಆಗೋಕ್ಕೂ ಸಾಧ್ಯ ಆಯಿತು. ಎಂ ಎಲ್ ಎ ಇಲ್ಲ ಅಂದ್ರೆ ಮಂತ್ರಿ ಆಗೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನನ್ಗೆ ಎಲ್ಲಾ ಟೈಮಲ್ಲಿ ಏನ್ ಚಿಂತನೆ ಅಂದ್ರೆ ನನ್ನ ಚಾಮರಾಜಪೇಟೆ ಮತದಾರರು ಚಿಂತನೆ ನನಗೆ. ಏನಂದ್ರೆ ನನ್ನ ಅವ್ರು ಗೆಲ್ಸಿದ ಕಾರಣಕ್ಕೆ ನಾನು ಇವತ್ತು ಮಂತ್ರಿ ಮಾಡಿದ್ದೀನಿ. ಎಲ್ಲಾರು ನಾನು ಎಲ್ಲ ತಪ್ಪು ಮಾಡಿದ್ರೆ ಆ ಚಾಮರಾಜಪೇಟೆ ಮೇಲೆ ಆರೋಪ ಬರ್ತಾ ಇರೋದು. ಆ ಕಾರಣಕ್ಕೆ ನಾನು ಎಷ್ಟಾಗ್ತದೆ ನನ್ನ ಚಾಮರಾಜಪೇಟೆ ಮತದಾರರಿಗೆ ಅವ್ರು ಗೌರವ ಮಾಡೋದು ಕೆಲಸ ಮಾಡ್ಬೇಕಂತ ನಾನು ಪ್ರಯತ್ನವನ್ನ ಮಾಡಿ ನಾನು ಕೆಲಸ ಮಾಡ್ತಾ ಇದ್ದೀನಿ.